ತ್ರಿಲೋಕಾನಾಂ ಯದ್ವಿದ್ಯಾ ದರ್ಪಣಾಯತೆ. ನಮಸ್ತೆ ಪಾರ್ಶ್ವನಾಥಾಯ ಘಾತಿಕರ್ಮ ವಿನಾಶಿನೆ ನಾಗರಾಜೇಂದ್ರ ವಿಸ್ತೀರ್ಣ ಪಣಾಲಂಕೃತಮೂರ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. बोले देवाधिदेव अनंत अनंत सिद्ध परमेष्टि भगवान की, अनंतनाथ भगवान की, बोले पार्श्वनाथ तीर्थंकर भगवान की, चौबीसों भगवान की, षोडश कारण भावना की, उत्तम दशलक्षण महापर्व की, उत्तम ब्रह्मचर्य धर्म की, षोडश कारण आवश्यक पर्याय भावना की, अहिंसा परमो धर्म की। ಭಗವಂತನ ದಿವ್ಯ ಪಾದಗಳನ್ನು ಸ್ಮರಿಸಿಕೊಳ್ಳುತ್ತಾ ದಶಲಕ್ಷಣ ಮಹಾಪರ್ವದ ಕೊನೆಯ ದಿವಸ ಹಾಗೂ ಷೋಡಶ ಕಾರಣ ಭಾವನೆಯ ಪರ್ವದ ಅವಶ್ಯಕ ಪರ್ಯಾಣಿ ಭಾವನೆಯ ದಿನ, ಜೊತೆಗೆ ಅನಂತ ವ್ರತದ ಅನಂತ ಚತುರ್ದಶಿ ನೋಂಪಿ ಅಥವಾ ವ್ರತದ ಪೂಜೆ ಬೆಳಗಿನಿಂದಲೂ ಸಹ ನಡೆದಿದ್ದು, ಅನಂತ ನೋಂಪಿ ವ್ರತವನ್ನು ಯಾರು ಸ್ವೀಕಾರ ಮಾಡಿದ್ದೀರಾ ಅವರೆಲ್ಲರೂ ಇವತ್ತು ಅನಂತ ನೋಂಪಿಯನ್ನ ಪೂಜೆಯನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿರ್ತೀರ. ಅಭಿಷೇಕ, ಪೂಜೆ ಮತ್ತು ಭಕ್ತಿಯನ್ನ ಮಾಡುವ ಮೂಲಕವಾಗಿ ಈ ನೋಂಪಿಯನ್ನ ತಾವೆಲ್ಲರೂ ಮಾಡ್ತಾ ಇದ್ದೀರ. ಅನೇಕ ಜನ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ ಹೀಗೆ ಇಲ್ಲಿ ನಿರಂತರವಾಗಿ ನೋಂಪಿಯನ್ನು ಆಚರಿಸ್ಕೊಂಡು ಬಂದಿದ್ದು, ನಿರಂತರವಾಗಿ ಹದಿನಾಲ್ಕು ವರ್ಷಗಳು ಈ ಅನಂತ ನೋಂಪಿಯನ್ನು ಮಾಡಬೇಕು ಅನ್ನುವಂಥ ಯಾವ ಕ್ರಮ ಇದೆ, ಆ ಕ್ರಮವನ್ನು ತಾವೆಲ್ಲರೂ ಶಕ್ತ್ಯಾನುಸಾರ ಭಕ್ತಿಪೂರ್ವಕವಾಗಿ ಮಾಡ್ತಾ ಬಂದಿದ್ದೀರ. ಇವತ್ತು ಷೋಡಶ ಕಾರಣ ಭಾವನೆಯ ಭಾವನೆಯಲ್ಲಿ ಅವಶ್ಯಕ ಪರಿಹಾಣಿ ಭಾವನೆ ಅಂತ ಹೇಳ್ತಾರೆ. ಅವಶ್ಯಕ ಪರಿಹಾಣಿ ಅಂತ ಹೇಳಿದ್ರೆ ಅವಶ್ಯಕ ಕ್ರಿಯೆಗಳು ಏನಿರ್ತವೆ ಆ ಅವಶ್ಯಕ ಕ್ರಿಯೆಗಳನ್ನ ಯಥಾವತ್ ಯಥೋಚಿತವಾಗಿ ಸಮಯೋಚಿತವಾಗಿ ಮಾಡುವಂಥದ್ದು, ಆ ಭಾವನೆಯನ್ನ ಇಟ್ಕೊಳ್ಳುವಂಥದ್ದು. ಅವಶ್ಯಕ ಕ್ರಿಯೆಗಳು ಯಾವುದು ಅಂತ ಹೇಳಿದ್ರೆ ಮುನಿಗಳ ಸ್ತುತಿ, ಸ್ತೋತ್ರ, ಪ್ರತಿಕ್ರಮಣ, ಸಾಮಾಯಿಕ ಏನು ಅವರಿಗೆ ಕ್ರಿಯೆಗಳಿದ್ದಾವೆ ಆ ಕ್ರಿಯೆಗಳ ಬಗ್ಗೆ ಶ್ರದ್ಧೆ ಇಟ್ಟು ಮತ್ತೆ ಆ ಕ್ರಿಯೆಗಳ ಔಚಿತ್ಯವನ್ನ ತಿಳ್ಕೊಂಡು ಯಾವ ಕ್ರಿಯೆಯನ್ನ ಯಾವ ಸಮಯದಲ್ಲಿ ಮಾಡಬೇಕು, ಏಕೆ ಮಾಡಬೇಕು ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಅದೇ ಸಮಯದಲ್ಲಿ ಅವುಗಳನ್ನ ಮಾಡಬೇಕು. ಪ್ರತಿಕ್ರಮಣವನ್ನ ಮೂರು ಸಮಯದಲ್ಲಿ ಮಾಡ್ಲಿಕ್ಕೆ ಹೇಳಿದ್ದಾರೆ, ಸಾಮಾಯಿಕವನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಭಗವಂತನ ದರ್ಶನ, ಸ್ತುತಿ, ಸ್ತವನ ಇತ್ಯಾದಿಗಳನ್ನ ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ, ಆ ಒಂದೇ ಸಂದರ್ಭದಲ್ಲೇ ಅವುಗಳನ್ನ ಅದೇ ವಿಧಿಪೂರ್ವಕವಾಗಿ ಕ್ರಮಬದ್ಧವಾಗಿ ಮಾಡುವಂಥದ್ದೇನಿದೆ ಅದು ಅವಶ್ಯಕ ಪರಿಹಾರಣಿ ಭಾವನೆ ಅಂತ ಹೇಳ್ತಾರೆ. ಅವರುಗಳು ಮುನಿಗಳಾದಂಥವರು ಯಥೋಚಿತವಾಗಿ ಸಮಯೋಚಿತವಾಗಿ ಸಾಮಾಯಿಕವನ್ನ ಸಂಜೆ ಕಾಲದಲ್ಲೇ ಮಾಡಬೇಕು. ಸಂಜೆ ಕಾಲದಲ್ಲಿ, ಬೆಳಗ್ಗೆ ಮಧ್ಯಾಹ್ನದ ಸಂದರ್ಭದಲ್ಲಿ, ಸಂಜೆ ರಾತ್ರಿ ಸೂರ್ಯಾಸ್ತ ಆದ ಸಂದರ್ಭದಲ್ಲಿ ಸಾಮಾಯಿಕವನ್ನು ಮಾಡಬೇಕು. ಕಾಯೋತ್ಸರ್ಗವನ್ನು ಮಾಡಿಕೊಂಡು ಸಾಮಾಯಿಕವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಎಲ್ಲ ರೀತಿಯ ಆಹಾರ ಪಾನೀಯ ಇತ್ಯಾದಿಗಳೆಲ್ಲ ಚತುರ್ವಿಧ ಪ್ರಕಾರವಾದ ಆಹಾರ ಪದಾರ್ಥಗಳನ್ನು ತ್ಯಾಗ ಮಾಡ್ತಾರೆ. ಹಾಗೆ ಪ್ರತಿಕ್ರಮಣವನ್ನು ಸಹ ಸಮಯೋಚಿತವಾಗಿ ಮಾಡುವಂಥದ್ದು. ಆ ಸನ್ ಆ ಪ್ರತಿಕ್ರಮಣ ಮಾಡುವಾಗಲೂ ಮೌನದಿಂದ ತಮ್ಮ ದಿನನಿತ್ಯದಲ್ಲಿ ನಡೆದಿರುವಂಥ ಎಲ್ಲ ಯಾವ ತಿಳಿದು ತಿಳಿದೇ ಮಾಡಿರುವಂಥ ಯಾವ ಕ್ರಿಯೆಗಳಿರ್ತವೆ, ಅದರಿಂದ ಯಾವುದು ಕರ್ಮ ಆಶ್ರವವಾಗಿರುತ್ತೆ, ಆ ಕರ್ಮ ಆಶ್ರವಕ್ಕೆ ಯಾವುದೇ ರೀತಿಯ ಪಾಪ ಬಂಧಕ್ಕೆ ಕಾರಣವಾಗದೇ ಇರಲಿ ಎನ್ನುವಂಥ ಆ ಪ್ರಾಯಶ್ಚಿತ್ತವನ್ನು ತೆಗೆದುಕೊಳ್ಳುವ ವಿಧಿವಿಧಾನಗಳೇನಿದ್ದಾವೆ, ಆ ಪ್ರತಿಕ್ರಮಣ ಪ್ರಾಯಶ್ಚಿತ್ತ ಮತ್ತು ಸ್ತುತಿ ಸ್ತವನ, ಭಗವಂತನ ದರ್ಶನ ವಿಧಿ ಮಾಡುವಂಥದ್ದು, ಕುಳಿತು ನಮಸ್ಕಾರ ಮಾಡುವಂಥದ್ದು, ಸ್ತುತಿಯನ್ನು ಮಾಡುವಂಥದ್ದು, ಭಕ್ತಿಯನ್ನು ಮಾಡುವಂಥದ್ದು, ಅವೆಲ್ಲ ಹೇಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮುನಿಗಳಾದಂಥವರು ಭಾವಪೂಜೆಯನ್ನು ಮಾಡಬೇಕು, ಅವರು ಹೇಗೆ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಅದನ್ನು ಅದೇ ರೀತಿಯಲ್ಲಿ ಮಾಡುವಂಥದ್ದೇನಿದೆ ಅವಶ್ಯಕ ಪರಿಹಾರ ಭಾವನೆ ಅಂತ ಹೇಳ್ತಾರೆ. ಮತ್ತೆ ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ಹೇಗೆ ಧ್ಯಾನ ಮಾಡಬೇಕು, ಮೌನ ಯಾವಾಗ ಇರಬೇಕು, ಆಹಾರ ತೆಗೆದುಕೊಳ್ಳುವಾಗ ಮೌನ ಇರಬೇಕು, ಧ್ಯಾನ ಮಾಡುವಾಗ ಮೌನ ಇರಬೇಕು. ಮತ್ತೆ ಮೌನ ಅಂತ ಹೇಳಿದ್ರೆ ವ್ಯವಹಾರ ಧರ್ಮ ತತ್ವ ಚಿಂತ ಹೊರತುಪಡಿಸಿ ಬೇರೆಲ್ಲ ಲೌಕಿಕ ವಿಚಾರಗಳನ್ನ ಚರ್ಚೆ ಮಾಡದೆ ಅವುಗಳ ವಿಚಾರಕ್ಕೆ ಮೌನವಾಗಿರಬೇಕು. ವಾದ ವಿವಾದ ವಿತಂಡವಾದನ ಮಾಡದೆ ಅವುಗಳಿಂದ ದೂರ ಇರಬೇಕು ಇತ್ಯಾದಿಯನ್ನ ಯಾರು ಸರಿಯಾಗಿ ಪಾಲಿಸ್ತಾರೆ ಅದು ಅವಶ್ಯಕ ಪರಿಹಾರ ಭಾವನೆ ಮಾಡುವಂಥವ್ರು ಅಂತೇಳಿ ಹೇಳ್ತಾರೆ. ಹಾಗೆ ಗೃಹಸ್ಥರಾದಂಥವ್ರಿಗೂ ಸಹ ದೇವಪೂಜಾ ಗುರುಪಾಸ್ತಿ ಸ್ವಾಧ್ಯಾಯ ಸಂಯಮ ತಪ ದಾನಶ್ಚೈತಿ ಗೃಹಸ್ಥಾನಿ ಷಟ್ಕರ್ಮಾಣಿ ದಿನೇ ದಿನೇ ಅಂತ ಹೇಳಿದ್ದಾರೆ. ಶ್ರಾವಕರಾದಂಥವರು ಸಹ ಅಷ್ಟದ್ರವ್ಯಗಳಿಂದ ಭಗವಂತನಿಗೆ ಪೂಜೆಯನ್ನು ಮಾಡುವಂಥದ್ದು, ಜಿನೇಂದ್ರ ಭಗವಂತನ ಪೂಜೆಯನ್ನ ಯಥೋಚಿತವಾಗಿ ಅಭಿಷೇಕ, ಅಷ್ಟದ್ರವ್ಯಗಳ ಪೂಜೆ ಇತ್ಯಾದಿಗಳನ್ನು ನಿಯಮಬದ್ಧವಾಗಿ ಮಾಡಬೇಕು ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪ್ರತಿನಿತ್ಯವೂ ಯಾರು ಭಗವಂತನ ದರ್ಶನ ಮತ್ತು ಭಗವಂತನ ಪೂಜೆಯನ್ನು ಮಾಡ್ತಾರೆ, ಅನಂತ ಕರ್ಮಗಳ ಆಶ್ರಯವನ್ನ ತಡೆಯುವಂಥ ಶಕ್ತಿ ಪುಣ್ಯಾಶ್ರವದ ರೀತಿಯಲ್ಲಿ ಬರುತ್ತೆ. ಹಾಗೆ ಯಾವುದೇ ಗೃಹಸ್ಥ ಜೀವನದ ಅನೇಕ ವಿಘ್ನಗಳು ಸಹ ಜಿನೇಂದ್ರ ಭಗವಂತನ ದರ್ಶನ ಮಾತ್ರದಿಂದಲೇ ದೂರ ಆಗುತ್ತೆ. ಅದಕ್ಕೆ ಗೃಹಸ್ಥರಾದಂಥವರು ಪ್ರಥಮ ಕರ್ತವ್ಯ ಪ್ರಾತಃ ಕಾಲದಲ್ಲಿ ಎದ್ದು ಶುಭ್ರ ನಾವು ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ಜಿನೇಂದ್ರ ಭಗವಂತನ ಪೂಜೆಯನ್ನ ಗೃಹ ಚೈತ್ಯಾಲಯದಲ್ಲಾಗಲಿ ಅಥವಾ ಬಸದಿಯಲ್ಲಾಗಲಿ ಅಲ್ಲಿ ಹೋಗಿ ಅವರು ಪ್ರತಿನಿತ್ಯ ಭಗವಂತನ ದರ್ಶನ ಪೂಜೆ ಇತ್ಯಾದಿಗಳನ್ನ ಮಾಡಬೇಕು. ದೇವಪೂಜಾ ಗುರುಪಾಸ್ತಿ, ನಮ್ಮ ಜೀವನದಲ್ಲಿ ಗುರುಗಳಾದಂಥವರ ಸ್ಥಾನ ದೊಡ್ಡದಿರುತ್ತೆ.
ನಮಗೆ ಸರಿ ತಪ್ಪುಗಳನ್ನ ಹೇಳ್ಕೊಡುವಂಥವ್ರು, ವಿವೇಕವನ್ನ ಹೇಳ್ಕೊಡುವಂಥವ್ರು, ವಿನಯವನ್ನ ಹೇಳ್ಕೊಡುವಂಥವ್ರು, ಚಾರಿತ್ರ್ಯವನ್ನ ಪಾಲಿಸುವಂಥವ್ರು. ಆ ಗುರುಗಳ ಏನು ಪಾಸ್ತಿ ಅಂತ ಹೇಳಿದ್ರೆ ಅವರ ಮೇಲೆ ನಮ್ಮ ಶ್ರದ್ಧೆ ಗೌರವವನ್ನು ಇಟ್ಕೊಳ್ಳುವಂಥದ್ದು, ಅವರು ಹೇಳ್ಕೊಟ್ಟ ರೀತಿಯಲ್ಲಿ ನಮ್ಮ ಆಚರಣೆಯನ್ನ ಇಟ್ಕೊಳ್ಳುವಂಥದ್ದು. ಗುರು ಪಾಸ್ತಿ ಸ್ವಾಧ್ಯಾಯ, ಯಾವುದೇ ಒಂದು ಶಾಸ್ತ್ರ ಇತ್ಯಾದಿಗಳನ್ನ ಗುರುಮುಖೇನ ಕೇಳಿ ತಿಳಿದುಕೊಂಡು ನಮ್ಮ ಚಿಂತನೆಯನ್ನು ಮಾಡುವಂಥದ್ದು. ತತ್ವ ಉಪದೇಶಗಳೆಲ್ಲ ಏನಿರ್ತವೆ ಯಥಾರ್ಥವಾದಂತಹ ಸ್ವರೂಪವನ್ನ ಗುರುಗಳ ಮುಖೇನ ತಿಳಿದುಕೊಂಡು, ಶಾಸ್ತ್ರಗಳ ಮೂಲಕ ತಿಳ್ಕೊಂಡು ನಾವು ನಮ್ಮ ಜೀವನದಲ್ಲಿ ಪಾಲಿಸುವಂಥದ್ದು ಸ್ವಾಧ್ಯಾಯ. ಗುರು ಪಾಸ್ತಿ ಸ್ವಾಧ್ಯಾಯ ಸಂಯಮ. ಸಣ್ಣ ಪುಟ್ಟ ವ್ರತ ನಿಯಮಗಳನ್ನು ಸಹ ನಾವು ಪಾಲಿಸುವುದರಿಂದ ಅತ್ಯಂತ ಉತ್ಕೃಷ್ಟವಾದಂತಹ ಫಲ, ಸಂಯಮದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿನಿತ್ಯದ ಜೀವನದಲ್ಲೂ ಸಹ ಕೇವಲ ಪರ್ವದಿನಗಳಿಗಷ್ಟೇ ಸೀಮಿತ ಅಲ್ಲ, ಪ್ರತಿನಿತ್ಯದ ಜೀವನದಲ್ಲೂ ಸಹ ಆಜೀವನ ಪರ್ಯಂತ ಸಂಕ್ಷಿಪ್ತವಾಗಿ ಪ್ರತಿನಿತ್ಯಕ್ಕೂ ಮತ್ತು ಪಾಕ್ಷಿಕಕ್ಕೆ, ಮಾಸಿಕಕ್ಕೆ, ವಾರ್ಷಿಕಕ್ಕೆ, ಆಜೀವನ ಪರ್ಯಂತ ಈ ರೀತಿಯಾದಂತಹ ವ್ರತ ನಿಯಮಗಳನ್ನು ಸಹ ಪಾಲಿಸುವಂಥದ್ದು ಉತ್ತಮವಾದಂತಹ ಸಂಯಮ. ದಾನಶ್ಚೇತಿ, ಗೃಹಸ್ಥರಾದಂಥವರು ಚತುರ್ವಿಧ ಪ್ರಕಾರವಾದಂತಹ ದಾನಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಆಹಾರ, ಅಭಯ, ಔಷಧ, ಶಾಸ್ತ್ರದಾನಕ್ಕೆ ತಮ್ಮ ಏನು ಸ್ವಯಾರ್ಜಿತವಾದಂತಹ ಪುರುಷಾರ್ಥದಿಂದ ಗಳಿಸಿದ ಸಂಪತ್ತಿರುತ್ತೆ, ಆ ಸಂಪತ್ತನ್ನ ಯಥೋಚಿತವಾಗಿ ಮಾಡಬೇಕಾಗಿರುವಂಥದ್ದು. ಸ್ವಾಧ್ಯಾಯ ದಾನಶ್ಚೇತಿ ಗೃಹಸ್ಥಾನಿ ಷಟ್ಕರ್ಮಾಣಿ ದಿನೇ ದಿನೇ ಅಂತ ಹೇಳ್ತಾರೆ. ಈ ಎಲ್ಲ ಕ್ರಿಯೆಗಳನ್ನ ಅವಶ್ಯಕವಾಗಿ ಪಾಲಿಸಬೇಕು. ಯಾವುದಾದ್ರೂ ಸಹ ಕ್ರಿಯೆಗಳನ್ನ ಚಾಚು ತಪ್ಪದೆ ಸಮಯೋಚಿತವಾಗಿ ಮಾಡಬೇಕು. ಆ ಸಮಯವನ್ನ ಬಿಟ್ಟು ಯಾವುದನ್ನು ಮಾಡಬಾರ್ದು. ಉದಾಹರಣೆಗೆ ಅಭಿಷೇಕ, ಪೂಜೆ ಇತ್ಯಾದಿಗಳ ಸಮಯ ನಿಶ್ಚಿತ ಇದೆ, ಆ ಸಮಯಕ್ಕೆ ನಾವು ಆ ಕ್ರಿಯೆಯನ್ನ ಪಾಲಿಸಬೇಕು. ಇಲ್ಲ ನಮಗೆ ಬೆಳಗ್ಗೆ ಆಗೋದಿಲ್ಲ, ನಾವು ಮಧ್ಯಾಹ್ನ ಪೂಜೆ ಮಾಡ್ತೀವಿ ಅಂತೇಳಿ ಮಧ್ಯಾಹ್ನ ಹೋಗಿ ಅಭಿಷೇಕ ಪೂಜೆ ಮಾಡ್ತೀವಿ ಅಂದ್ರೆ ಅದು ನಾವು ಮಾಡುವಂಥ ಕರ್ತವ್ಯದ ಲೋಪ ಆಗುತ್ತೆ. ಆ, ಬೆಳಗ್ಗೆನೇ ಯಾಕೆ ಮಾಡಬೇಕು, ಮಧ್ಯಾಹ್ನ ಮಾಡಿದ್ರೆ ಏನು ದೇವ್ರೇನು ಕೇಳ್ತಾರ, ಆ ಥರನೂ ಇಲ್ಲ. ದೇವರು ನೀವು ಪೂಜೆ ಮಾಡಿ ಅಂತ ಕೇಳಿಲ್ಲ, ಆದರೆ ನಿಮ್ಮ ಒಳ್ಳೇದಕ್ಕೋಸ್ಕರ ನೀವು ಪೂಜೆ ಮಾಡ್ಕೊಳ್ತಿರೋದ್ರಿಂದ ಆ ಸಮಯದ ಒಂದು ಮಹತ್ವ ಬೀರುತ್ತೆ. ಬೆಳಗ್ಗೆ ಮನಸ್ಸು ಶುಭ್ರವಾಗಿರುತ್ತೆ, ನಮ್ಮ ಎಲ್ಲ ರೀತಿಯಾದಂತಹ ಕೆಲಸ ಕಾರ್ಯಗಳಿಗೆ ಒಂದು ಊರ್ಜಾ ಶಕ್ತಿ ಆ ಬೆಳಗಿನ ಶಕ್ತಿಯಲ್ಲಿರುತ್ತೆ. ಆವಾಗ ನಾವು ಮನಸ್ಪೂರ್ವಕವಾಗಿ ಭಗವಂತನ ಭಕ್ತಿ ಪೂಜೆಯನ್ನು ಮಾಡೋದ್ರಿಂದ ದಿನನಿತ್ಯದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹ ನಿರ್ವಿಘ್ನವಾಗಿ ನಡೆದುಕೊಂಡು ಹೋಗ್ತವೆ. ನಾವು ಊಟ ಉಪಚಾರ ಇತ್ಯಾದಿ ಎಲ್ಲ ಮಾಡಿ ಭಗವಂತನ ಭಕ್ತಿ ಮಾಡಬಾರ್ದು ಅಂತಲ್ಲ, ಆ ಮಾಡಿದ್ರೆ ಅದರ ಫಲ ಅಷ್ಟಾಗಿ ಸಿಗೋದಿಲ್ಲ. ಅದಕ್ಕೆ ಸಂದರ್ಭೋಚಿತವಾಗಿ ಯಾವಾಗ ಪೂಜೆ ಮಾಡಬೇಕು, ಯಾವಾಗ ಜಪ ಮಾಡ್ಕೋಬೇಕು, ಯಾವಾಗ ಸ್ತೋತ್ರ ಹೇಳ್ಕೋಬೇಕು, ಸ್ವಾಧ್ಯಾಯ ಮಾಡಬೇಕು ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದನ್ನ ಸರಿಯಾಗಿ ಇವತ್ತು ನಾನು ಜಪ ಮಾಡೋಕ್ಕಾಗಲ್ಲ, ನಾಳೆ ಒಂದೇ ಸಲ ಎರಡು ಮಾಲೆ ಮಾಡಿದ್ರೆ ಆಯ್ತು ಅನ್ನುವಂಥದ್ದನ್ನ ನಾವಾಗೆ ನಿಶ್ಚಿತ ಮಾಡ್ಕೊಳ್ಳುವಂಥದ್ದು. ಇವತ್ತು ಮಾಡಬೇಕಾದ ಕ್ರಿಯೆನ ನಾಳೆ ಮಾಡುವಂಥದ್ದು, ಅಥವಾ ನಾಳೆ ನನಗೆ ಆಗಲ್ಲ ಇವತ್ತೇ ಮಾಡ್ತೀನಿ ಅಂತೇಳಿ ಇವತ್ತೇ ಮಾಡ್ಕೊಂಡ್ರೆ ಅದು ಇವತ್ತಿಗೆ ಮಾಡಿದ್ದು ಇವತ್ತಿಗೆ, ನಾಳೆ ಮಾಡಿದ್ದು ನಾಳೆ. ಆ ನಿಟ್ಟಿನಲ್ಲಿ ಯಾವುದೇ ನಾವು ಕೆಲಸ ಕಾರ್ಯಗಳನ್ನ ಯಾವ ಷಟ್ಕ್ರಿಯೆಗಳಿದ್ದಾರೆ ಶ್ರಾವಕರಿಗೆ ಹಾಗೂ ಮುನಿಗಳಿಗೆ. ಆ ಅವಶ್ಯಕ ಕ್ರಿಯೆಗಳನ್ನ ಸರಿಯಾಗಿ ಸರಿಯೋ ಸಮಯೋಚಿತವಾಗಿ ತಿಳಿದುಕೊಂಡು ಅರ್ಥ ಸಹಿತವಾಗಿ ಅವುಗಳ ಕ್ರಿಯೆಯ ಹಿನ್ನೆಲೆಯನ್ನು ತಿಳಿದುಕೊಂಡು ಸಮಯೋಚಿತವಾಗಿ ಮಾಡುವಂಥದ್ದೇ ಅವಶ್ಯಕ ಪರಿಹಾರಣೆ ಭಾವನೆ ಅಂತ ಹೇಳ್ತಾರೆ. ಇದನ್ನು ನಾವು ಪ್ರತಿನಿತ್ಯವೂ ಯಾರು ನಮ್ಮ ಷಟ್ಕ್ರಿಯೆಗಳನ್ನು ಸರಿಯಾಗಿ ಪಾಲಿಸ್ತಾರೆ ಅವರಿಗೆ ಮುಂದೆ ಉತ್ತಮವಾದಂತಹ ಚಾರಿತ್ರವನ್ನು ಪಾಲಿಸುವಂತಹ ಮೋಕ್ಷ ಮಾರ್ಗದಲ್ಲಿ ಹೋಗುವಂತಹ, ಅಂದ್ರೆ ಶಿಸ್ತು, ಸಮಯದ ಒಂದು ಅರಿವು, ಸಮಯದ ಪಾಲನೆ ಆ ಒಂದು ಜೀವಕ್ಕೆ ಅನಾದಿ ಕಾಲದಿಂದ ಸಂಸ್ಕಾರ ಬಂದ್ಬಿಡುತ್ತೆ. ಆ ನಿಟ್ಟಿನಲ್ಲಿ ಮುಂದೆ ಅವರು ಮೋಕ್ಷ ಮಾರ್ಗದಲ್ಲಿ ಹೋಗುವಾಗ ಅದನ್ನ ಜಾಗೃತಿಯಲ್ಲಿ ಇಟ್ಕೊಂಡು ತಮ್ಮ ತಮ್ಮ ಕರ್ತವ್ಯನ ಮಾಡಿಕೊಂಡು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವಶ್ಯಕ ಪರಿಹಾರ ಭಾವನೆ ನಮ್ಮೆಲ್ಲರಿಗೂ ಸಹ ಅತ್ಯಂತ ಅಗತ್ಯವಿರುವಂಥ ಭಾವನೆ. ನಾವು ಎಲ್ಲಾ ವ್ರತ ನಿಯಮಗಳನ್ನು ಪಾಲಿಸಿದ್ರು ಸಮಯೋಚಿತವಾಗಿ ಅವುಗಳನ್ನ ಪಾಲಿಸಿದ್ರೆ, ಈಗ ಹತ್ತು ದಿವಸ ದಶಲಕ್ಷಣ ಪರ್ವ ಪರ್ವ ನಡೆದಿದೆ. ಇದೇ ಹತ್ತು ದಶ ಹತ್ತು ದಶ ಧರ್ಮದ ಪೂಜೆ ನಾವು ಮುಂದೆ ಯಾವಾಗ ಒಂದು ಹತ್ತು ದಿವಸ ಮಾಡ್ಬೋದು ಮಾಡ್ಬೋದು. ಆದ್ರೆ ಈ ಹತ್ತು ದಿವಸ ಹೋದರೆ ಇದ್ರ ಮಹತ್ವ ಆ ಮಾಡಿದ ಹತ್ತು ದಿವಸಕ್ಕೆ ಬರೋದಿಲ್ಲ. ಭಾದ್ರಪದ ಮಾಸದ ಪಂಚಮಿಯಿಂದ ಚತುರ್ದಶಿಯವರೆಗೆ ಮಾಡಬೇಕು ಅನ್ನೋದು ಶಾಸ್ತ್ರದಲ್ಲಿದ್ದಾರೆ. ಈಗ ಮಾಡಬೇಕು ಅಂದ್ರೆ ಈಗ ಮಾಡಿದ್ರೆ ಅದ್ರದ್ದು ದಶಲಕ್ಷಣದ ಪರ್ವದ ಫಲ ಸಿಗುವಂಥದ್ದು. ಆಮೇಲೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಆಮೇಲೆ ಮಾಡಿದ್ರೆ ಪೂಜಾ ಫಲ ಸಿಗುತ್ತೆ, ಆದ್ರೆ ದಶಲಕ್ಷಣದಲ್ಲಿ ಮಾಡಿದ ಪೂಜಾ ಫಲ ಸಿಗೋದಿಲ್ಲ. ಅದಕ್ಕೆ ಯಾವ್ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದಾರೆ ಅದನ್ನ ಅವಾಗಲೇ ಮಾಡ್ಬೇಕಾಗತ್ತೆ. ಅನಂತ ನೋಂಪಿ ಬರೋದೇ ಈಗ ಇಲ್ಲಪ್ಪ, ಮುಂದಿನ ಚತುರ್ದಶಿ ಮಾಡೋದಾಯ್ತಾ, ಈ ಚತುರ್ದಶಿ ನಮ್ಗೆ ಅಡಚಣೆ ಆಯ್ತು, ಮುಂದಿನ ಚತುರ್ದಶಿ ಮಾಡ್ತೇನೆ ಅಂದ್ರೆ ಅದು ಚತುರ್ದಶಿ ಪೂಜೆ ಫಲ ಬರುತ್ತೆ. ಅನಂತ ಚತುರ್ದಶಿ ಹೋಗುತ್ತೆ, ವರ್ಷಕ್ಕೆ ಒಂದೇ ಸಲ ಅನಂತ ಚತುರ್ದಶಿ ಬರೋದು. ಬೇರೆ ಚತುರ್ ಹನ್ನೆರಡು ಚತುರ್ದಶಿ ಹದಿನಾಲ್ಕು ಎಷ್ಟು ಸಲ ಬಂದ್ರು ಅದು ಆಯಾ ತಿಥಿಗೆ ಅಷ್ಟೇ ಸಂಬಂಧಪಟ್ಟಿರುತ್ತೆ. ಅನಂತ ಚತುರ್ದಶಿ ಅಂದ್ರೆ ಅನಂತನಾಥ ಸ್ವಾಮಿ ಪೂಜೆ ಆಗೋದೇ ಅನಂತ ಚತುರ್ದಶಿಗೆ. ಆ ಸಂದರ್ಭದಲ್ಲಿ ಅದು ಈ ಭಾದ್ರಪದ ಮಾಸದಲ್ಲಿ ಬರುವಂತ ಚತುರ್ದಶಿನೇ ಅನಂತ ಚತುರ್ದಶಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಯಾವ ತಿಥಿ, ಯಾವ ಪರ್ವಗಳು ಯಾವ ಸಂದರ್ಭಕ್ಕೆ ಹೇಳಿದ್ದಾರೆ ಅವುಗಳನ್ನ ಅವಾಗಲೇ ಮಾಡಿದ್ರೆ ಅದರ ಮಹತ್ವ ಹೆಚ್ಚು ಇರುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಆ ಅವಶ್ಯಕ ಕ್ರಿಯೆಗಳನ್ನ ಸರಿಯಾಗಿ ಪಾಲಿಸ್ತಾ ಹೋಗುವ. ದಶಲಕ್ಷಣ ಮಹಾಪರ್ವದ ಕೊನೆಯ ದಿವಸ ಉತ್ತಮ ಬ್ರಹ್ಮಚರ್ಯ ಧರ್ಮ. ನಿನ್ನೆ ಹೇಳಿದಂತೆ ನಾವು ಎಂಟು ದಿವಸಗಳು ಯಾವ ಯಾವ ಕಷಾಯಗಳ ನಿವೃತ್ತಿಯಿಂದ ಸಂಸಾರದ ನಿವೃತ್ತಿ ಭಾವನೆಯನ್ನು ಇಟ್ಕೊಂಡು ಸಾಗಿರುತ್ತೇವೆ. ಅದು ನಮ್ಮ ಜೀವನದಲ್ಲಿ ನಾವು ದಶಲಕ್ಷಣ ಧರ್ಮವನ್ನು ಹೇಗೆ ಪಾಲಿಸಿದ್ದೀವಿ ಅನ್ನೋದು ಉತ್ತಮ ಅಕಿಂಚನ್ಯ ಮತ್ತು ಉತ್ತಮ ಬ್ರಹ್ಮಚರ್ಯ ಧರ್ಮದ ಮೂಲಕವಾಗಿ ನಮಗೆ ಫಲಿತಾಂಶ ಗೊತ್ತಾಗುತ್ತೆ. ನಾವು ಇಷ್ಟು ದಿವಸ ಕಷಾಯಗಳ ನಿವೃತ್ತಿಯಿಂದ, ಮೋಹ ಮಾಯೆಗಳಿಂದ ನಿವೃತ್ತರಾಗಿ ನಮ್ಮ ಆತ್ಮನನ್ನ ಯಾವ ರೀತಿ ಮೋಕ್ಷಕ್ಕೆ ಹೋಗ್ಲಿಕ್ಕೆ ತಯಾರು ಮಾಡಿಕೊಂಡಿದೆ ಎನ್ನುವಂಥದ್ದು ಈ ಉತ್ತಮ ಅಕಿಂಚನ್ಯ ಮತ್ತು ಬ್ರಹ್ಮಚರ್ಯ ಧರ್ಮದ ಪರಿಪಾಲನೆಯಿಂದ ಗೊತ್ತಾಗುತ್ತೆ. ಬ್ರಹ್ಮೇಣ ಚರತೀತಿ ಬ್ರಹ್ಮಚರ್ಯ. ಯಾರು ಆತ್ಮ ಪ್ರದೇಶದ ಬಗ್ಗೆ ಆತ್ಮನಲ್ಲೇ ಲೀನವಾಗಿ ಆತ್ಮನ ಬಗ್ಗೆ ಚಿಂತೆ ಮಾಡ್ತಾರೆ, ಆತ್ಮನ ವಿಶುದ್ಧ ಪರಿಣಾಮಗಳನ್ನ ಯಾರು ಯೋಚಿಸ್ತಾರೆ, ಆತ್ಮನಲ್ಲೇ ಯಾರು ತಮ್ಮ ಆತ್ಮತತ್ವವನ್ನು ಚಿಂತನೆ ಮಾಡ್ತಾರೆ. ಅಂತ ಗುಣಕ್ಕೆ ಬ್ರಹ್ಮಚರ್ಯ ಧರ್ಮ ಅಂತ ಹೇಳಿ ಹೇಳ್ತಾರೆ. ವ್ಯಾವಹಾರಿಕವಾಗಿ ಬ್ರಹ್ಮಚರ್ಯ ಅನ್ನುವಂಥದ್ದು ನಮ್ಮ ನಮ್ಮ ಆತ್ಮಧರ್ಮದ ಶೀಲ ಅಂದರೆ ಚಾರಿತ್ರವನ್ನ, ವ್ರತಗಳನ್ನ ಪರಿಪಾಲಿಸುವಂಥದ್ದು, ರಕ್ಷಣೆ ಮಾಡಿಕೊಳ್ಳುವಂಥದ್ದಕ್ಕೆ ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಬ್ರಹ್ಮಚರ್ಯ, ಬ್ರಹ್ಮಚರ್ಯ, ಬ್ರಹ್ಮಚಾರಿ, ಯಾರು ವ್ರತವನ್ನ ಪಾಲಿಸ್ತಾರೆ ಅವರಿಗೆ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ವ್ಯಾವಹಾರಿಕವಾಗಿ ಯಾರು ತಮ್ಮ ವ್ರತ ನಿಯಮಗಳನ್ನ, ಚಾರಿತ್ರವನ್ನ ಯಥೋಚಿತವಾಗಿ ಸಮಯೋಚಿತವಾಗಿ ಪಾಲಿಸುವ ಮೂಲಕ ಧರ್ಮವನ್ನು ಆಚರಿಸ್ತಾರೆ, ಅದಕ್ಕೆ ಬ್ರಹ್ಮಚರ್ಯ ಧರ್ಮ ಅಂತ ಹೇಳಿ ಹೇಳ್ತಾರೆ. ನಾವು ನಮ್ಮ ಮನೆಯಲ್ಲಿ ಎಲ್ಲ ದೊಡ್ಡವರಿದ್ದಾರೆ, ಚಿಕ್ಕವರಿರ್ತಾರೆ, ಮಕ್ಕಳು, ತಂದೆ ತಾಯಿ, ಅಕ್ಕ ತಂಗಿ, ಎಲ್ಲ ಸಂಬಂಧಗಳ ಜೊತೆಗೆ ನಾವು ವ್ಯವಹಾರದಲ್ಲಿ ಬದುಕ್ತೀವಿ. ಆ ಎಲ್ಲ ಸಂಬಂಧಗಳನ್ನ ಅದೇ ರೀತಿಯಾಗಿ ನಾವು ಗೌರವ ಕೊಡುವಂಥದ್ದು, ತಂದೆ ತಾಯಿಗಳಿಗೆ, ಅಕ್ಕ ತಂಗಿಗೆ, ಅಣ್ಣ ತಮ್ಮನಿಗೆ ಮತ್ತು ಬೇರೆ ಯಾರೇ ಸಂಬಂಧಗಳು ವ್ಯಾವಹಾರಿಕವಾಗಿ ಗೃಹಸ್ಥ ಜೀವನದಲ್ಲಿ ಬರ್ತವೆ, ಆ ಎಲ್ಲ ಸಂಬಂಧಗಳನ್ನ ಅದೇ ರೀತಿ ನಾವು ಗೌರವದಿಂದ ದೊಡ್ಡವರಿಗೆ, ವಾತ್ಸಲ್ಯದಿಂದ ಚಿಕ್ಕವರಿಗೆ ಕಾಣುವಂಥದ್ದು ಒಂದು ಉತ್ತಮವಾದಂಥ ಬ್ರಹ್ಮ ಬ್ರಹ್ಮಚರ್ಯ ಧರ್ಮದ ಪರಿಪಾಲನೆಗೆ ಕಾರಣವಾಗುತ್ತೆ ಅಂತ ಹೇಳಿದ್ದಾರೆ. ಈಗ ಗೃಹಸ್ಥ ಜೀವನದಲ್ಲಿ ಸಾಮಾನ್ಯವಾಗಿ ತಾವೆಲ್ಲ ಅಂದ್ಕೊಳ್ಳೋದು, ಯಾರು ಮದುವೆ ಆಗಿಲ್ಲ ಅವರು ಬ್ರಹ್ಮಚಾರಿಗಳು, ಮದುವೆ ಆಗಿರೋರು ಸಂಸಾರಿ ಜೀವಿಗಳು ಅಂತ. ಆ ಥರ ಅಲ್ಲ, ಸಂಸಾರದಲ್ಲಿ ಇರೋರು ಬ್ರಹ್ಮಚರ್ಯ ಧರ್ಮವನ್ನ ಹೇಗೆ ಪರಿಪಾಲಿಸೋದು ಅಂತ ಹೇಳಿದ್ರೆ, ಶಾಸ್ತ್ರದಲ್ಲೆಲ್ಲ ನಾವು ಕೇಳಿದ್ವಿ, ನೋಡಿದ್ವಿ. ಬ್ರಹ್ಮಚರ್ಯ ಅನ್ನುವಂಥದ್ದು ಪುರುಷನಾಗಲಿ ಅಥವಾ ಸ್ತ್ರೀ ಆಗಲಿ ಗೃಹಸ್ಥ ಜೀವನದಲ್ಲಿದ್ದರೆ ತನ್ನ ಪತಿ ಅಥವಾ ತನ್ನ ಪತ್ನಿ ಹೊರತುಪಡಿಸಿ ಬೇರೆ ಎಲ್ಲರನ್ನು ಆಯಾ ಸಂಬಂಧಗಳ ರೀತಿಯಲ್ಲಿ ನಾನು ಗೌರವಿಸ್ತೀನಿ, ನೋಡ್ತೀನಿ ಅನ್ನುವಂಥದ್ದು ಅದು ಬ್ರಹ್ಮಚರ್ಯ ಧರ್ಮ. ಅಂದ್ರೆ ನಮ್ಮ ಪುರುಷ ಹೊರತು ಅಥವಾ ಪತ್ನಿ ಹೊರತುಪಡಿಸಿ ಬೇರೆಯವ್ರನ್ನ ಆ ಸಂಬಂಧದಿಂದ ನೋಡೋದಿಲ್ಲ. ತನ್ನ ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಸ್ನೇಹಿತರು ಇರ್ಬೋದು, ಬೇರೆ ಬೇರೆ ಆ ಸಂಬಂಧಗಳೇನಿದ್ದಾವೆ ಆ ಸಂಬಂಧಗಳನ್ನ ಅದೇ ರೀತಿ ನಾನು ಗೌರವಿಸ್ತೀನಿ ಅನ್ನುವಂಥದ್ದು ನಮ್ಮ ಚಾರಿತ್ರವನ್ನ, ನಮ್ಮ ವ್ರತವನ್ನ, ಶೀಲವನ್ನ ಕಾಪಾಡಿಕೊಳ್ಳುವಂಥದ್ದು ಬ್ರಹ್ಮಚರ್ಯ ಧರ್ಮ ಅಂತ ಹೇಳ್ತಾರೆ. ಅದಕ್ಕೆ ನಾವುಗಳು ಯಾವಾಗಲೂ ಎಷ್ಟೇ ಆಧುನಿಕವಾಗಿ ಎಷ್ಟೇ ವಿದ್ಯಾವಂತರಾಗಿದ್ರು ಏನೇ ಇದ್ರೂ ಸಹ ನಮ್ಮ ನಮ್ಮ ಸಂಬಂಧಗಳು ಏನಿದ್ದಾವೆ ಆ ಸಂಬಂಧಗಳನ್ನ ಗೌರವಿಸಬೇಕು. ದೊಡ್ಡವರು ಮಕ್ಕಳಿಗೆ ಯಾವ ರೀತಿ ಕುತ್ಕೊಳ್ಬೇಕು, ಯಾವಾಗ ಮಾತಾಡಬೇಕು, ಯಾರ ಮುಂದೆ ಏನು ಗೌರವ ಕೊಡಬೇಕು, ಯಾವ ರೀತಿ ವಿನಯ ಕೊಡಬೇಕು, ಚಿಕ್ಕವ್ರ ಜೊತೆ ಹೇಗೆ ಮಾತಾಡಬೇಕು, ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು, ದೇವಸ್ಥಾನದಲ್ಲಿ ಹೇಗಿರಬೇಕು, ತನ್ನ ಮತ್ತೆ ಮಧ್ಯೆ ಯಾರ್ದಾದ್ರು ಜನರ ಮಧ್ಯೆ ಹೋದರೆ ಹೇಗೆ ಮಾತಾಡಬೇಕು. ಈಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೂ ಸಹ ಕೆಟ್ಟದ್ದು ದೃಷ್ಟಿಯಿಂದ ನೋಡುವಂಥ ವ್ಯವಸ್ಥೆಗಳು ಸಮಾಜದಲ್ಲಿ ಬಹಳ ಬೆಳೆದಿರುತ್ತೆ. ಅದನ್ನ ಮಕ್ಕಳಿಗೆ ಮೊದಲೇ ಹೇಳ್ಕೊಡ್ಬೇಕಾಗತ್ತೆ. ಎಲ್ಲ ಹೇಳ್ತಾರಲ್ಲ, ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಹೇಳಿ ಮಕ್ಕಳಿಗೆ ಈಗೆಲ್ಲ ಅನಿವಾರ್ಯ ಆಗಿದೆ. ಅವ್ರಿಗೆ ಗೊತ್ತಾಗದಲ್ಲಿದ್ರೂ ನಾವುಗಳು ಸಹಜವಾಗಿ ಆತ್ಮೀಯವಾಗಿ ಅವ್ರಿಗೆ ಹೇಳ್ಬೇಕಾಗುತ್ತೆ. ಜನರ ಜೊತೆಗೆ ಬೆರೆಯುವ ಮುಂಚೆ.
ಆ, ಹೇಗಿರ್ಬೇಕು ಅನ್ನೋದನ್ನ ನಾವು ಮಕ್ಕಳಿಗೆ ಶಾಲೆ ಹೇಳ್ಕೊಡೋದು, ಶಾಲೆಯ ಪಾಠ ಬೇರೆ ಇರುತ್ತೆ. ಆದರೆ ತಾಯಿ ತಂದೆ ಮನೆಯಲ್ಲಿ ಹೇಳ್ಕೊಡುವಂಥದ್ದು ಮೊದಲ ಪಾಠಶಾಲೆ ಅಂತಾರೆ. ಅಲ್ಲೇ ಎಲ್ಲ ರೀತಿಯ ಜೀವನದ ಒಂದು ಪಾಠಶಾಲೆಗಳನ್ನ, ರಕ್ಷಣೆಯ ಭಾವನೆ ಹೇಗಿರ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊಡೋದು ಅದು ಧರ್ಮವೇ. ಆ ನಿಟ್ಟಿನಲ್ಲಿ ನಾವು ನಮ್ಮ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಅನ್ನುವಂಥದ್ದು ಮನೆಯಿಂದಲೇ ಕೊಟ್ಟರೆ, ಅವರು ಕಲಿತ ವಿದ್ಯೆಯ ಜೊತೆಗೆ ಸಂಸ್ಕಾರ ಇದ್ರೆ ಅವರ ಜೀವನ ಸಾರ್ಥಕ ಆಗುತ್ತೆ. ಆ ನಿಟ್ಟಿನಲ್ಲಿ ಯಾರೆಲ್ಲ ನಮ್ಮ ತೀರ್ಥಂಕರರು ಮತ್ತೆ ಮಹಾಪುರುಷರು ಅವರೆಲ್ಲ ಇದ್ದಾರೆ, ಉತ್ತಮವಾದಂಥ ಈ ಬ್ರಹ್ಮಚರ್ಯ ಧರ್ಮವನ್ನ ಪಾಲಿಸಿಯೇ ಮೋಕ್ಷಕ್ಕೆ ಹೋಗಿದ್ದಾರೆ. ಗೃಹಸ್ಥ ಜೀವನ ಏ ಅಲ್ಲ, ಗೃಹಸ್ಥರಾಗಿದ್ರೆ ಅದು ಕೆಟ್ಟದ್ದು ಅನ್ನುವಂಥದ್ದಲ್ಲ. ಗೃಹಸ್ಥರಾಗಿದ್ದುಕೊಂಡು ತಪಸ್ಸನ್ನು ಮಾಡಿ ಅವರೂ ಸಹ ಮೋಕ್ಷಕ್ಕೆ ಹೋಗಿರುವಂತಿದ್ದಾರೆ. ನಮ್ಮ ಇಪ್ಪತ್ನಾಲ್ಕು ಜನ ತೀರ್ಥಂಕರಲ್ಲಿ ಐದು ಜನ ಬಾಲ ಬ್ರಹ್ಮಚಾರಿಗಳು, ಬಾಕಿ ಹತ್ತೊಂಬತ್ತು ಜನ ಗೃಹಸ್ಥರಾಗಿದ್ರು, ತೀರ್ಥ ಚಕ್ರವರ್ತಿಗಳಾಗಿದ್ರು, ಗೃಹ ರಾಜರಾಗಿದ್ರು, ಮಹಾರಾಜರಾಗಿದ್ರು. ಆ, ಮತ್ತೆ ಸಂಸಾರ ನಡೆಸಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ನೋಡಿ ಅವರು ಕೊನೆಗೆ ವೈರಾಗ್ಯ ಹೊಂದಿ ಮೋಕ್ಷಕ್ಕೆ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಸಂಸಾರದಲ್ಲಿರುವಂಥದ್ದು ಗೃಹಸ್ಥ ಜೀವನ ತುಂಬಾ ಕೆಟ್ಟದಿದೆ, ಅವರೆಲ್ಲ ಭಗವಂತರಾದ್ರು, ಅವರೆಲ್ಲ ಮೊದಲೇ ಅರ್ಥ ಮಾಡ್ಕೊಂಡ್ರು, ಬೇಗ ಬಿಟ್ಟು ಹೋದ್ರು ಅನ್ನುವಂಥದ್ದು ನಾವು ತಿಳ್ಕೊಳ್ತೀವಿ. ಆದ್ರೆ ಅಜ್ಞಾನದಿಂದ ನಾವು ಈ ಕರ್ಮ ಬಂಧನ ಕಾರಣವಾಗಿ ಅನೇಕ ಭವಗಳಲ್ಲಿ ಸುತ್ತೀವಿ. ಆದ್ರೆ ಯಾವಾಗ ನಮ್ಗೆ ಜ್ಞಾನ ಬೋಧೆ ಆಗುತ್ತೆ, ಯಾವಾಗ ನಮ್ಗೆ ಆ ಒಂದು ವ್ಯವಹಾರ ಗೊತ್ತಾಗುತ್ತೆ, ಸಂಸಾರದಲ್ಲಿ ಇದ್ರೂ ಸಹ ನಾವು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಗೃಹಸ್ಥ ಜೀವನ ಮತ್ತೆ ತ್ಯಾಗಿ ಜೀವನ ಅನ್ನುವಂಥ ಎರಡೂ ಸಹ ಧರ್ಮವನ್ನು ಮಾಡ್ಲಿಕ್ಕೆ ನಮ್ಮಲ್ಲಿ ಆಚಾರ್ಯರು ಹೇಳಿದ್ದಾರೆ. ಕೇವಲ ತ್ಯಾಗಿಗಳಾಗೇ ಧರ್ಮ ಮಾಡಬೇಕು ಅಂತ ಹೇಳಿಲ್ಲ, ಗೃಹಸ್ಥರಾಗಿದ್ದುಕೊಂಡು ಸಹ ಧರ್ಮವನ್ನು ಮಾಡಿ ಮೋಕ್ಷ ಮಾರ್ಗದಲ್ಲಿ ನಡೀಬೋದು ಅಂತ ಹೇಳ್ತಾರೆ. ಅದಕ್ಕೆ ನೀವು ಪ್ರತಿನಿತ್ಯ ಗಂಧೋದಕ ಹಾಕೊಳ್ಳುವಾಗ ಅಥವಾ ಶಾಂತಿ ಮಂತ್ರ ಹೇಳುವಾಗ ಮುಕ್ತಿ ಶ್ರೀ ವನಿತಾ ಕಬೋಧಕಮಿದಂ ಪುಣ್ಯಾತ್ ಕುಲೋತ್ಪಾದಕಂ ನಾಗೇಂದ್ರ ತ್ರಿದಶೇಂದ್ರ ಚಕ್ರ ಪದವಿ ರಾಜ್ಯಾಭಿಷೇಕೋದಕಂ ಸಸ್ಸಜ್ಞಾನ ಚರಿತ್ರ ದರ್ಶನ ಲತಾ ಸಮೃದ್ಧಿ ಸಂಪಾದಕಂ ಕೀರ್ತಿ ಶ್ರೀ ಜಯಸಾಧಕಂ ತವ ಜನ ಸ್ನಾನಸ್ಯ ಗಂಧೋದಕಂ. ಅಂದ್ರೆ ಸಂಸಾರದಲ್ಲಿ ಸಂಸಾರ ಲತೆ, ಈ ಸಂಸಾರದ ಬಂಧನ ಹೇಗಿರುತ್ತೆ ಅಂದ್ರೆ, ನಾವು ಈ ಭಗವಂತನ ಸ್ಮರಣೆಯನ್ನ ಮಾಡ್ಕೊಳ್ಳೋದ್ರಿಂದ, ಭಗವಂತನ ಪೂಜೆ ಮಾಡೋದ್ರಿಂದ, ಈ ಎಲ್ಲವೂ ಯಾವುದರಿಂದ ಸಾಧ್ಯ? ಗೃಹಸ್ಥ ಜೀವನದಲ್ಲಿ ಇದ್ಕೊಂಡೇ, ಸಂಸಾರಸ್ಥರಾಗಿದ್ಕೊಂಡೇ ಮಾಡ್ಲಿಕ್ಕೆ ಸಾಧ್ಯ. ನಾವು ತ್ಯಾಗಿಗಳಾಗಿದ್ಕೊಂಡು ಪೂಜೆ, ತ್ಯಾಗ, ದಾನ ಏನು ಮಾಡ್ಲಿಕ್ಕೆ ಬರಲ್ಲ. ಗೃಹಸ್ಥರಾದಂಥವ್ರು ಮೊದಲು ಆ ದಾನ, ಪೂಜೆ, ತ್ಯಾಗವನ್ನ ಮಾಡ್ತಾ ಮಾಡ್ತಾ ಸಂಸಾರ ಸಂಪಾ ತಥಾ ಸಮೃದ್ಧಿ ಸಂಪಾದಕಂ, ಆ ಏನು ಆ ಸಂಸಾರ ಲತೆಯಲ್ಲಿ ಇಟ್ಕೊಂಡು ನಾವು ಸಮ್ಯಕ್ ಚಾರಿತ್ರ, ಸಮ್ಯಕ್ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರವನ್ನ ಪರಿಪಾಲಿಸ್ತಾ ಕೀರ್ತಿ ಶ್ರೀ ಜಯಸಾಧಕಂ, ನಾವು ಉತ್ತಮವಾದಂಥ ಕೀರ್ತಿಯನ್ನ ಧರ್ಮ ಮಾಡುವ ಮೂಲಕವಾಗಿ ಸಂಪಾದನೆ ಮಾಡಿಕೊಂಡು ಕೊನೆಗೆ ಮುಕ್ತಿ ಶ್ರೀಯನ್ನ ನಾವು ಮುಕ್ತಿಯನ್ನು ಲಕ್ಷ್ಮಿಯನ್ನ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಗೃಹಸ್ಥ ಜೀವನ ಮತ್ತು ತ್ಯಾಗಿ ಜೀವನ ಎರಡೂ ಸಹ ಮೋಕ್ಷ ಮಾರ್ಗಕ್ಕೆ ಮುಖ್ಯವಾಗಿರುವಂಥದ್ದು. ಗೃಹಸ್ಥರಿದ್ರೆ ತ್ಯಾಗಿ ಜೀವನ ಇರೋದಿಲ್ಲ, ತ್ಯಾಗಿಗಳಿಗೆ ಇಲ್ಲದೇ ಇದ್ರೆ ಗೃಹಸ್ಥರ ಜೀವನ ನಡೆಯೋದಿಲ್ಲ. ಆ ನಿಟ್ಟಿನಲ್ಲಿ ಉತ್ತಮವಾದಂಥ ಜೀವನ ಆವಾಗ ಮೋಕ್ಷ ಮಾರ್ಗ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿದ್ರೆ ಪರಸ್ಪರ ಒಬ್ಬರಿಗೊಬ್ಬರು ಹೊಂದಾಣಿಕೆ ಇದ್ದಾಗಲೇ ಈ ಸಂಸಾರದ ಎಲ್ಲ ವ್ಯವಸ್ಥೆಗಳು ನಡೆಯುತ್ತೆ. ಈ ಭೂಮಿಯಲ್ಲಿ ಎಷ್ಟೋ ಜೀವಿಗಳು, ಕೋಟ್ಯಾಂತರ ಜೀವಿಗಳು ಇಲ್ಲಿ ಹುಟ್ಟುತ್ತವೆ, ಸಾಯ್ತವೆ, ಎಲ್ಲವೂ ಇದೆ. ಅವುಗಳ ಬಳಕೆ ನಮಗೆ ಎಲ್ಲರಿಗೂ ಉಪಯೋಗ ಇರಲ್ಲ, ಆದರೆ ಬೇರೆಯವರಿಗೆ ಅದರ ಜೀವಿಗಳ ಒಂದೊಂದು ಒಂದೊಂದು ಪ್ರಕೃತಿಯಲ್ಲಿ ಪೂರಕವಾಗಿರುತ್ತೆ. ಅದಕ್ಕೆ ನಾವು ಬದುಕುವಂಥ ಸೀಮಿತ ಪ್ರದೇಶದಲ್ಲಿ ಬಳಕೆ ಇಲ್ಲ ಅಂತ ಹೇಳಿದ್ರೆ ಆ ಎಲ್ಲ ಜೀವಿಗಳ ಒಂದು ಅಗತ್ಯತೆ ಇಲ್ಲ ಅನ್ನುವಂಥ ಭಾವನೆ ಅಲ್ಲ. ಅದಕ್ಕೆ ತತ್ವಾರ್ಥ ಸೂತ್ರದಲ್ಲಿ ಹೇಳುವಂಥದ್ದು ಪರಸ್ಪರೋಪಗ್ರಹೋ ಜೀವಾನ. ನಮ್ಮ ಶರೀರದಲ್ಲಿ ನಾವು ಅನ್ಕೊಳ್ತೀವಿ, ಕಾಯಿಲೆ ಬಂದ್ರೆ, ವೈರಲ್ ಫೀವರ್ ಬಂದಾಗ ಮಾತ್ರೆ ತಗೊಳ್ತೀವಿ, ಯಾಕಂದ್ರೆ ಶರೀರದಲ್ಲಿ ವೈರಸ್ ಬಂದಿದೆ, ಅದಕ್ಕೆ ನಮ್ಗೆ ಔಷಧಿ ತಗೊಳ್ತೀವಿ ಅಂತ. ಅದನ್ನ ವೈರಸ್ ಹೋದ್ರೆ ನಮ್ಗೆ ಹುಷಾರಾಗುತ್ತೆ ಅನ್ನುವಂಥದ್ದು. ಆ ಆ ಒಂದು ಕಾಯಿಲೆ ಬರೋದು ಸಹ ನಮಗೆ ಒಂದು ರೀತಿಯಿಂದ ನಮ್ಮ ಶರೀರದಲ್ಲಿ ಇರುವ ಕಲ್ಮಶಗಳು ದೂರ ಆಗ್ಲಿಕ್ಕೆ ಅದು ಕಾರಣ ಆಗುತ್ತೆ. ಒಂದ್ ವೇಳೆ ಕಾಯಿ ಜ್ವರ ಬರಲೇ ಇಲ್ಲ ಅಂದ್ರೆ ನಮ್ಮ ಶರೀರಕ್ಕೆ, ನಮ್ಮ ಶರೀರದಲ್ಲಿ ಇನ್ನು ಬೇರೆ ಯಾವ್ದಾದ್ರು ರೋಗಗಳು ಉತ್ಪನ್ನ ಆಗ್ಬೋದು. ಅದಕ್ಕೆ ಹೇಳ್ತಾರಲ್ಲ, ವರ್ಷಕ್ಕೊಂದ್ಸಲ ಎರಡ್ ಸಲ ಅಂದ್ರೆ ಶೀತ, ಕೆಮ್ಮು, ಜ್ವರ ಬರಬೇಕು. ಯಾಕಂದ್ರೆ ನಮ್ಮ ಶರೀರ ಫಿಲ್ಟರ್ ಆಗುತ್ತೆ, ಎಲ್ಲ ಬೇಡದ್ದೆಲ್ಲ ಕಲ್ಮಶ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಶರೀರದಲ್ಲಿ ವೈರಸ್ ಇಲ್ಲ ಅಂದ್ರೆ ನಾವು ಬದುಕಕ್ಕೆ ಆಗೋದಿಲ್ಲ. ನಾವು ಕೆಟ್ಟದ್ದು ವೈರಸ್ ಅಂತ ತಿಳ್ಕೊಂಡು ನಾವು ಮಾತ್ರೆ ತಗೊಂಡಿರ್ತೀವಿ, ಆದ್ರೆ ಅದು ಹೆಚ್ಚಾಗಬಾರ್ದು, ಅದರಿಂದ ಜಾಸ್ತಿ ಕಷ್ಟ ಆಗುತ್ತೆ ಅಂತೇಳಿ ನಾವು ಮಾತ್ರೆ ತಗೊಂಡು ಅದನ್ನ ಉಪಶಮನ ಮಾಡ್ಕೊಳ್ತೀವಿ. ಆದ್ರೆ ಜ್ವರ ಬರದೇ ಇದ್ರೆ ಶರೀರ ಶುದ್ಧಿನೇ ಆಗೋದಿಲ್ಲ. ಅದಕ್ಕೆ ಆ ಯಾವ ಒಂದು ಜೀವ ಒಂದು ಜೀವಕ್ಕೆ ಪೂರಕ. ಅವು ಇದ್ರೆ ನಮಗೆ ಈಗ ಒಳಗೆ ನಾವು ಇಷ್ಟು ದೊಡ್ಡ ಶರೀರದಲ್ಲಿ ನಾವು ಅನ್ಕೊಂಡ್ರೆ ನಾವು ಕಣ್ಣು ಕಿವಿ ಮೂಗು ನಮ್ದು ಒಂದೇ ಜೀವ ಅನ್ಕೊಂಡಿರ್ತೀವಿ. ಆದ್ರೆ ಇಷ್ಟು ದೊಡ್ಡ ಶರೀರದಲ್ಲಿ ಅಸಂಖ್ಯಾತ ವೈರಸ್ ಬ್ಯಾಕ್ಟೀರಿಯಾಗಳಿದ್ದಾವೆ. ಅವು ಯಾವುದು ಕೆಲಸ ಮಾಡೋದೇ ಬಿಟ್ರು ಅಂದ್ರೆ ನಿಮ್ ಕಣ್ಣು ಕಿವಿ ಮೂಗು ಏನು ಉಪಯೋಗ ಇಲ್ಲ. ಹೊಟ್ಟೆ ಒಳಗೆ ಅಸಂಖ್ಯಾತ ಇದಾವೆ, ಎಲ್ಲಾ ಕಡೆ ರಕ್ತದಲ್ಲಿ ಜೀವಗಳು ಇದಾವೆ. ಅವೆಲ್ಲ ಕೆಲಸ ಮಾಡೋದ್ ಬಿಟ್ರೆ ನಾವು ನಾವು ಅನ್ಕೊಳ್ಳೋದು ನನ್ನ ಶರೀರ ಇದು ಅಂತ. ಆದ್ರೆ ನನ್ನ ಶರೀರ ನಡಿಬೇಕು ಅಂದ್ರೆ ನಮ್ಮ ಶರೀರದೊಳಗಿರುವಂತ ಅಸಂಖ್ಯಾತ ಜೀವಿಗಳು ನಮಗೆ ಸಪೋರ್ಟಿಂಗ್ ಸಿಸ್ಟಮ್ ಅದು. ಅವು ಯಾವುದು ಸರಿಯಾಗಿ ರಕ್ತ ಶುದ್ಧಿ ಮಾಡಲಿಲ್ಲ ಅಥವಾ ಬೇರೆ ತಿಂದ ಆಹಾರವನ್ನು ಜೀರ್ಣಕ್ಕೆ ಮಾಡುವಂತ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡಲಿಲ್ಲ ಅಂದ್ರೆ, ಅವೆಲ್ಲೂ ಏನೂ ಮಾಡಲಿಲ್ಲ ಅಂದ್ರೆ ನಾವು ಇಷ್ಟು ದೊಡ್ಡ ಶರೀರಕ್ಕೆ ಏನೂ ಉಪಯೋಗ ಇರಲ್ಲ. ಅದಕ್ಕೆ ಹೇಳುವಂಥದ್ದು ಪರಸ್ಪರೋಪಗ್ರಹೋ ಜೀವಾನ. ಈ ಭೂಮಿಯಲ್ಲಿರುವಂತಹ ಏನು ಜೀವಿಗಳಿದ್ದಾವೆ ಪರಸ್ಪರ ಒಂದೊಂದು ಜೀವಕ್ಕೆ ಪೂರಕವಾಗಿದ್ದಾವೆ. ನಾವು ಏನೂ ಉಪಯೋಗ ಇಲ್ಲ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ನಮ್ಮ ಧರ್ಮ ಹೇಳಿರುವಂಥದ್ದು ಪ್ರತಿಯೊಂದು ಜೀವಿಯು ಈ ಜೀವನದಲ್ಲಿ ಬದುಕೋಕೆ ಆಸೆ ಪಡುತ್ತೆ. ಯಾಕೆಂದ್ರೆ ಆ ಜೀವಿಗೆ ಆ ಪ್ರತಿಯೊಂದು ಜೀವಿಯ ಒಂದು ಆಶ್ರಯ ಬೇಕೇ ಬೇಕು ಅನ್ನುವಂಥದ್ದು. ಅದಕ್ಕೆ ನಾವು ಈ ಒಂದು ಸತ್ಯವನ್ನ, ವಾಸ್ತವವನ್ನು ತಿಳ್ಕೊಂಡು ಗೃಹಸ್ಥ ಜೀವನದಲ್ಲಿ ಇದ್ಕೊಂಡು ಧರ್ಮದ ಸೋಪಾನ ಧರ್ಮದ ಮೆಟ್ಟಿಲುಗಳನ್ನು ಒಂದೊಂದೇ ಹತ್ತುತ್ತಾ ಕೊನೆಗೆ ಮೋಕ್ಷ ಮಾರ್ಗಕ್ಕೆ ಹೋಗುವಾಗ ಗುಣಸ್ಥಾನ ಆವರಣೆಯನ್ನು ಮಾಡ್ತಾ ಹದಿನಾಲ್ಕನೇ ಗುಣಸ್ಥಾನವನ್ನು ದಾಟಿ ನಂತರ ಮುಕ್ತಿ, ಲಕ್ಷ್ಮಿ, ಮೋಕ್ಷವನ್ನ ಲೋಕಾಗ್ರ ನಿವಾಸಿಯಾಗಿ ಸದಾ ಶಾಶ್ವತವಾಗಿರುವಂಥ ಸಿದ್ಧತ್ವವನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಈ ದಶಲಕ್ಷಣ ಧರ್ಮದಲ್ಲಿ ಈ ಬ್ರಹ್ಮಚರ್ಯ ಧರ್ಮ ಅನ್ನುವಂಥದ್ದು ಆತ್ಮನನ್ನ ಉನ್ನತೀಕರಣಿಸಿಕೊಳ್ಳುವಂಥ ಮಾರ್ಗವನ್ನ ಹೇಳಿರುವಂಥದ್ದು. ಆ ನಿಟ್ಟಿನಲ್ಲಿ ಆ ಉತ್ತಮವಾದಂಥ ಬ್ರಹ್ಮಚರ್ಯ ಧರ್ಮ, ಶೀಲ ಧರ್ಮವನ್ನು ನಾವೆಲ್ಲರೂ ನಮ್ಮ ನಮ್ಮ ವ್ರತ ನಿಯಮಗಳನ್ನು ಪಾಲನೆ ಮಾಡುವಾಗ ಅದನ್ನ ಗಮನದಲ್ಲಿ ಇಟ್ಕೊಂಡು ಪಾಲಿಸಬೇಕು. ಪರಸ್ಪರ ಎಲ್ಲರಿಗೂ ನಾವು ಗೌರವ ಕೊಡುವಂಥದ್ದು, ವಾತ್ಸಲ್ಯ ಕೊಡುವಂಥ ಭಾವನೆಯನ್ನು ಇಟ್ಕೊಳ್ಬೇಕು. ಜಗತ್ಕಾಯ ಸ್ವಭಾವವ ಸಂವೇಗ ವೈರಾಗ್ಯಾರ್ಥಂ, ಯಾವುದೇ ಒಂದು ಸಂಬಂಧಗಳು ಶಾಶ್ವತ ಅಲ್ಲದೇ ಇದ್ರೂ ನಮಗೆ ಆ ಸಂಬಂಧಗಳು ಇರುವಷ್ಟು ದಿವಸ ಪೂರಕವಾಗಿರ್ತವೆ ಎನ್ನುವಂಥ ಭಾವನೆ ಇಟ್ಕೊಂಡು ನಾವು ಗೌರವದಿಂದ ನಡ್ಕೊಳ್ಬೇಕಾಗತ್ತೆ. ಇವತ್ತಿನ ಈ ಬ್ರಹ್ಮ ಬ್ರಹ್ಮಚರ್ಯ ಧರ್ಮ ನಮ್ಮೆಲ್ಲರಿಗೂ ಸಹ ಪ್ರಾಪ್ತವಾಗಲಿ. ನಮ್ಮ ಜಿನೇಂದ್ರ ಭಗವಂತರು ತೋರಿಸಿದ ಮಾರ್ಗ ನಮ್ಮೆಲ್ಲರಿಗೂ ಸಿದ್ಧಿಯಾಗಲಿ. ಅನಂತ ವ್ರತವನ್ನ ಯಾರೆಲ್ಲ ಪಾಲಿಸ್ತಿದ್ರ ಅವರೆಲ್ಲ ಏಕಾಸನ, ಇನ್ನೊಂದು ಇನ್ನೊಂದು ಅರ್ಧ ತಾಸು, ಇನ್ನೊಂದು ಹತ್ತು ನಿಮಿಷ ಮಾತಾಡಿದ್ರೆ ಉಪವಾಸ ಆಗ್ಬಿಡುತ್ತೆ. ಹಾಗಾಗಿ ಯಾರು ಏಕಾಸನ ಅಥವಾ ಹಣ್ಣು ಹಾಲು ವ್ರತ ಇಟ್ಕೊಂಡಿದ್ರ, ಬರೀ ನೀರು ಇಟ್ಕೊಂಡಿದ್ರ, ಕೆಲವರು ಉಪವಾಸ ಇಟ್ಕೊಂಡಿದ್ರ, ಎಲ್ಲರಿಗೂ ನಿಮ್ಮ ಯಥೋಚಿತವಾದಂಥ ನಿಯಮವನ್ನು ಪಾಲಿಸಿ ನಾಳೆ ದಿವಸ ಅಂತಿಮವಾದಂಥ ಮೂರನೇ ದಿವಸದ ಅನಂತ ನೋಂಪಿಯ ವ್ರತ ಉದ್ಯಾಪ ವ್ರತ ವಿಸರ್ಜನೆಯನ್ನು ಮಾಡೋ ಮೂಲಕವಾಗಿ, ಮತ್ತು ಇಲ್ಲೆಲ್ಲ ನಾಳೆನೇ ಎಲ್ಲ ಕ್ಷಮಾವಾಣಿಯನ್ನು ಮಾಡ್ಕೊಳ್ಳೋದು ಎಲ್ಲ ಈಗ ಎಲ್ಲ ಬಂದಿರ್ತಾರೆ. ನಾಳೆ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಇಲ್ಲೇ ವಾತಾವರಣ ನೋಡಿಕೊಂಡು ಪಲ್ಲಕ್ಕಿ, ನಂತರ ಕ್ಷಮಾವಾಣಿ ಕಾರ್ಯಕ್ರಮವನ್ನು ಮಾಡುವ. ತಮ್ಮೆಲ್ಲರೂ ಹತ್ತು ದಿವಸಗಳು ನಿರಂತರವಾಗಿ ದಶಲಕ್ಷಣ ಪರ್ವದಲ್ಲಿ ಭಾಗವಹಿಸಿದ್ರ, ಪೂಜೆಯನ್ನು ಮಾಡಿದ್ರ, ಸ್ವಾಧ್ಯಾಯವನ್ನು ಕೇಳಿದ್ರ, ಉಪದೇಶವನ್ನು ಕೇಳಿದ್ರ, ಎಲ್ಲರೂ ತಮ್ಮ ಸಮಯವನ್ನು ಸದುಪಯೋಗ ಪಡಿಸಿದ್ರ. ಅದರ ಸದುಪಯೋಗದ ಫಲ ನಿಮ್ಮೆಲ್ಲರಿಗೂ ಯಥೋಚಿತವಾಗಿ ಪ್ರಾಪ್ತವಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ, ಪುರೋಹಿತರು, ಪ್ರತಿಷ್ಠಾಚಾರ್ಯರು ಎಲ್ಲ ನಿಮಗೆ ಸಮಯೋಚಿತವಾಗಿ ಎಲ್ಲ ರೀತಿಯ ವಿಧಿವಿಧಾನಗಳನ್ನು ಚೆನ್ನಾಗಿ ಅರ್ಥ ಹೇಳುವ ಮೂಲಕವಾಗಿ ಮಾಡಿಸಿದ್ದಾರೆ. ನೀವು ಸಹ ಅದರ ಸಮಯವನ್ನು ಸರಿಯಾಗಿ ಬಳಸ್ಕೊಂಡಿದ್ದೀರಾ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದಶಲಕ್ಷಣ ಮಹಾಪರ್ವದ ಉತ್ತಮವಾದಂಥ ಧರ್ಮದ ಫಲ ಪ್ರಾಪ್ತವಾಗಲಿ ಅಂತ ಹೇಳಿ, ನೋಂಪಿ ಮಾಡಿದವರಿಗೆಲ್ಲರಿಗೂ ಸಹ ಸಕಲ ಸನ್ಮಂಗಳು ಸಹ ಉಂಟಾಗಲಿ, ರತ್ನತ್ರಯ ಸಿದ್ಧಿಯಾಗಲಿ, ಧರ್ಮ ಲಾಭ ಆಗಲಿ ಅಂತ ಹೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೀವಿ. ಬೋಲೆ ಅನಂತ ಅನಂತ ಸಿದ್ಧ ಪರಮೇಶ್ವರಿ ಭಗವಾನ ಕಿ, ಬೋಲೆ ರತ್ನತ್ರಯ ಪರ್ವ ಕಿ, ಷೋಡಶ ಕಾರಣ ಭಾವನಾ ಕಿ, ಉತ್ತಮ ಬ್ರಹ್ಮಚರ್ಯ ಧರ್ಮ ಕಿ. ಮಲಗುವ ಮುಂಚೆ ಉತ್ತಮ ಬ್ರಹ್ಮಚರ್ಯ ಧರ್ಮದ್ದು ಹಾಗೆ ಇವತ್ತಿನ ಅವಶ್ಯಕ ಪರಿಹಾಣಿ ಭಾವನೆಯ ಜಾಪ್ಯವನ್ನು ಹಾಕಿಕೊಂಡು ಮಲಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ.
ಜಬಲ ದೇವೇಂದ್ರ ಭಟ್ಟಾರಕ ಮಹಾಸ್ವಾಮೀಜಿ ಕಿ ಜಯ. ಸದ್ಧರ್ಮ ಸಮ್ಯಕ್ತ ಬಂಧುಗಳೇ, ಈ ಕೊನೆಯ ಹಂತಕ್ಕೆ ಬಂದಿದೆ. ತಾವೆಲ್ಲರೂ ಈ ಬಾಗಿನವನ್ನು ಬದಲಾಯಿಸಿಕೊಂಡು.